ನಮ್ಮ ಸಮಾಜದಲ್ಲಿರ್ತಕ್ಕಂಥ ಭಾಳ ದೊಡ್ಡ ಪಿಡುಗು ಕುಡಿತದ ಸಮಸ್ಯೆ. ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶ ಇರ್ಬೋದು, ಕುಡಿತದ ಸಮಸ್ಯೆ ಭಾಳ ಹೆಚ್ಚಾಗಿ ಇವತ್ತು ಹಲವಾರು ಕುಟುಂಬಗಳು ಬೀದಿಗೆ ಬಂದಿರತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಬಸವಣ್ಣ ಅವರ ನೇತೃತ್ವದಲ್ಲಿ ಬಸವ ಮಾರ್ಗವನ್ನು ಸ್ಥಾಪನೆ ಮಾಡಿ ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ಭಾಳ ಪ್ರಾಮಾಣಿಕವಾಗಿ ಕಳೆದ 6 ವರ್ಷಗಳಿಂದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಯಶಸ್ವಿಯಾಗಿದ್ದಾರೆ. 6 ವರ್ಷಗಳನ್ನು ಪೂರೈಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಬಸವ ಮಾರ್ಗ ಇನ್ನೂ ನೂರಾರು ವರ್ಷಗಳ ಕಾಲ ಇದೇ ರೀತಿಯಲ್ಲಿ ಸದೃಢವಾದಂಥ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಆ ದೇವರು ಆ ಸಂಸ್ಥೆಗೆ, ಬಸವಣ್ಣ ಅವ್ರಿಗೆ ಶಕ್ತಿಯನ್ನು ಕೊಡಲಿ ಅಂತ ಹಾರೈಸ್ತಾ, ಈಗಾಗಲೇ ಸುಮಾರು 6,000ದಿಂದ 15,000 ಕುಡಿತಕ್ಕೆ ಒಳಗಾಗಿದ್ದಂಥ ವ್ಯಸನಿಗಳನ್ನು ಅದರಿಂದ ದೂರ ಮಾಡಿ ತಮ್ಮ ಕುಟುಂಬದವ್ರ ಜೊತೆಗೆ ಸುಖವಾದಂಥ ಜೀವನವನ್ನು ನಡೆಸಲಿಕ್ಕೆ ಬಸವ ಮಾರ್ಗ ಇವತ್ತು ಅನುವನ್ನು ಮಾಡಿಕೊಟ್ಟಿದೆ. ಯಾವತ್ತಿಗೂ ಸಹ ಇವತ್ತು ದುಡ್ಡನ್ನು ಮಾಡಲಿಕ್ಕೆ ಆಸೆಯನ್ನು ಪಡೆದೇ ಸಮಾಜ ಸೇವೆಯನ್ನು ಮಾಡಬೇಕು, ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ಬಸವ ಮಾರ್ಗ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಅವ್ರಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ. ನಮಸ್ಕಾರ.